ಬರೋದು ಇವಾಗ ಮಾರ್ನಿಂಗ್ ಕರೆಕ್ಟಾಗಿ 8 ಗಂಟೆ ಆಗಿದೆ, ಆನೆ ಬರೋ ಟೈಮ್ ಇದು.
ಕರ್ಕೊಬರೋದು ಅದೇ ರೂಟಲ್ಲಿ ಬರೋ ಟೈಮ್. ಹೌದು, ಓಕೆ.
ಬನ್ನಿ ಸರ್ ಹೋಗೋಣ ಹಾಗಾದ್ರೆ. ಇಲ್ಲಿ ಬಂದು ರೆಸಾರ್ಟಲ್ಲಿ ಸ್ಟೇ ಮಾಡ್ಬೋದಾ ಯಾರು ಬೇಕಾದ್ರೂ?
ಹೌದು, ರೆಸಾರ್ಟಲ್ಲಿ ಆನ್ಲೈನ್ ಬುಕ್ಕಿಂಗ್ ಸಿಸ್ಟಮ್ ಇದೆ ಅದು. ಸೊ ಅವ್ರು ಬಂದು ಯಾರು ಬೇಕಾದರೂ ಬಂದು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ಬಂದು ಸ್ಟೇ ಮಾಡ್ತಾರೆ. ಸೊ ಅದು ಸ್ಟೇ ಮಾಡೋದು ಹೇಗೆ, ಬೆಳಗ್ಗೆ ಅಂದರೆ ಇವತ್ತು ಮಧ್ಯಾಹ್ನ 1 ಗಂಟೆಗೆ ಚೆಕ್ ಇನ್ ಆದರೆ ನಾಳೆ ಬೆಳಗ್ಗೆ 10 ಗಂಟೆ 10:30ಗೇನೋ ಚೆಕ್ಔಟ್ ಇದೆ.
ಓಕೆ.
ಆ ಪುನೀತ್ ಇದು.
ಪುನೀತ್ ಆನೆದಂತೆ ಹಂಗೆ ಎಕ್ಸಾಕ್ಟಾಗಿ ಹೇಳ್ತಾರಲ್ಲ.
ಸೊ ಅದು ಬಾಡಿ ಸೈಜ್ ಇರುತ್ತಲ್ಲ, ಗೊತ್ತಾಗುತ್ತೆ ಅಲ್ಲಿ ಕಾಲು ಸೈಜ್ ಏನಿದೆ ಏನು ಅಂತ ಹೇಳಿ.
ಓಕೆ ಸರ್, ನೀವು ಹಂಗಾದ್ರೆ ಮಾವುತರ್ಕಿಂತ ಎಕ್ಸ್ಪರ್ಟ್ ಆಗಿದ್ದೀರಾ ಸರ್?
ಇದು ಮುಂದಿನ ಕಾಲು, ಇದು ಹಿಂದಿನ ಕಾಲು. ಮಾವುತ್ರಿಗಿಂತ ಎಕ್ಸ್ಪರ್ಟ್ ಆಗಿದ್ದೀವಿ ಅಂತಲ್ಲ ಮೇಡಮ್, ಈಗ ಗಾದೆ ಇದೆಯಲ್ಲ, ಆಡ್ತಾ ಆಡ್ತಾ ರಾಗ ಅಂತ ಹೇಳಿ, ಹಾಗೆ ನಾವು ಇಲ್ಲಿ ಇವರು ಏನೇನು ಮಾಡ್ತಾರೆ ಏನು ಅಂತ ನೋಡ್ತಾ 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 ಕಲಿಯೋ ಇಂಟ್ರೆಸ್ಟ್ ಇತ್ತಂದ್ರೆ ಎಲ್ಲರೂ ಕಲಿಬೋದು.
ಹಾಂ ಹಾಂ ಹಾಂ.
ನೀವೀಗ ನಾನು 3 ತಿಂಗಳಿಂದ ಇದ್ದೀನಿ, ನೀವು 1 ತಿಂಗಳಿದ್ರೆ ನನಗಿಂತ ಜಾಸ್ತಿ ಕಲಿತೀರ ನೀವು. ಹಾಗೆ ಹೌದು, ಅದರಲ್ಲೇನು ಈಗ ಕಲಿಯೋದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ ಇಲ್ಲಿ, ಪ್ರತಿಯೊಂದೂ ಕಲಿಬೋದು.
ಓ ಹಾಗೆ. ಹಾಂ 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 ಹಾಂ.